ಹಾಯ್ ಫ್ರೆಂಡ್ಸ್, ನಾನು ಅಂಜಲಿ. ಇವತ್ತು ಮತ್ತೆ ಒಂದು ರೆಸಿಪಿ ಜೊತೆ ಬಂದಿದ್ದೀನಿ ನೋಡಿ. ನನ್ನ ಮಗಂದು ಒಂದೇ ಹಠ, ಇವತ್ತು ಸ್ಕೂಲಿಂದ ಬರೋ ತನಕ ನೂಡಲ್ಸ್ ಮಾಡಿಡಬೇಕು, ನೂಡಲ್ಸ್ ರೆಡಿ ಮಾಡಿ ಅಂತ ಹೇಳಿದ್ನು. ಆಯಿತು ಮಾಡ್ತೀನಿ ಅಂತ ಹೇಳಿದೆ. ಮಾಡ್ತೀನಿ ಅಂತ ಹೇಳಿ ಮರೆತುಬಿಟ್ಟೆ, ಮಾಡೋಕ್ಕಾಗಿಲ್ಲ. ಅದಕ್ಕೆ ಅವನು ಸ್ಕೂಲಿಂದ ಬಂದಮೇಲೆ ನೂಡಲ್ಸ್ ಮಾಡಿದೆ ಅಂತ ಕೇಳಿದ್ನು. ಇಲ್ಲ ಮಾಡಿಲ್ಲ, ಇವಾಗ ಮಾಡ್ತೀನಿ ಅಂತ ಹೇಳಿದೆ. ಕಿಚನಲ್ಲಿ ಹೋದೆ, ನೂಡಲ್ಸ್ ನೋಡಿದೆ, ನೂಡಲ್ಸ್ ಇಲ್ಲ, ಏನು ಮಾಡೋದು ಇವಾಗ ಅಂತ ಯೋಚನೆ ಮಾಡ್ತಾಯಿದ್ದೆ. ಮನೆಯಲ್ಲಿರೋ ಗೋಧಿ ಹಿಟ್ಟಿಂದನೇ ಸ್ವಲ್ಪ ಒಂದು ಎರಡು ವಿಡಿಯೋ ನೋಡಿದ್ದೆ. ಮನೆಯಲ್ಲಿರೋ ಗೋಧಿ ಹಿಟ್ಟಿಂದನೇ ನೂಡಲ್ಸು ಮಾಡಿರೋದು ನೋಡಿದೆ. ನಾನು ಯಾಕೆ ಟ್ರೈ ಮಾಡಬಾರ್ದು ಅಂತ ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. 3 ಬಟ್ಟಲು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಉಪ್ಪು ಹಾಕೋಬೇಕು. ಮತ್ತು 1 ಸ್ಪೂನ್ ಎಣ್ಣೆ ಹಾಕೋಬೇಕು. ಎಣ್ಣೆ ಹಾಕಿದ್ರೆ ಸ್ವಲ್ಪ ಸಾಫ್ಟು ಚೆನ್ನಾಗಿರುತ್ತೆ, ಚೆನ್ನಾಗಿ ಬರುತ್ತೆ ಅಂತ ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ಉಪ್ಪು ಹಾಕಿ ಇವಾಗ ಹಿಟ್ಟು ಕಲಿಸ್ಕೊತಾ ಇದ್ದೀನಿ. ಅವನದು ಒಂದೇ ಹಠ, ಇವತ್ತು ನನಗೆ ನೂಡಲ್ಸ್ ಬೇಕೇ ಬೇಕು ಅಂತ. ನಾನು ಬೇರೆ ಏನಾದರೂ ಮಾಡಿಕೊಡ್ತೀನಿ ಅಂತ ಅಂದರೆ ಕೇಳ್ತಾನೆ ಇರಲಿಲ್ಲ. ಅದಕ್ಕೆ ಇವಾಗ ನೂಡಲ್ಸು ಹೊರಗಡೆ ಹೋಗಿ ತರೋಕ್ಕೂ ಅಷ್ಟು ಟೈಮ್ ಇರಲಿಲ್ಲ. ಅದಕ್ಕೆ ಇವಾಗ ಮನೆಯಲ್ಲಿರೋ ಗೋಧಿ ಹಿಟ್ಟಿಂದನೇ ಟ್ರೈ ಮಾಡೋಣ. ಮೊದಲನೇ ಸರಿ ಟ್ರೈ ಮಾಡ್ತಾಯಿದ್ದೀನಿ, ಹೇಗಾಗುತ್ತೋ ಗೊತ್ತಿಲ್ಲ. ಇವಾಗ ನೋಡಿ ಹಿಟ್ಟೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಚಪಾತಿ ಮಾಡ್ತೀವಲ್ಲ ಆ ಹದದಲ್ಲಿ ನಾನು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನೋಡಿ ಕಲಸಿ ಇಟ್ಕೊಂಡೆ. ಈ ಕಡೆ ಒಂದು ಪಾತ್ರೆಯಲ್ಲಿ ನೀರು ಹಾಕೋತಾ ಇದ್ದೀನಿ ನೋಡಿ. ಒಂದು ಚರಿಗೆ ನೀರು ಹಾಕ್ಕೊಂಡು ನೀರು ಗರಂ ಮಾಡಲು ಇಡಬೇಕು. ನನ್ನ ಮಗ ಬಂದು ಮತ್ತೆ ರೆಡಿ ಆಯಿತಾ ರೆಡಿ ಆಯಿತಾ ಅಂತ ಕೇಳ್ತಾನೇ ಇದ್ನು. 5 ನಿಮಿಷಕ್ಕೊಮ್ಮೆ ಬಂದು ರೆಡಿ ಆಯಿತಾ ರೆಡಿ ಆಯಿತಾ ಅಂತ ಕೇಳ್ತಾ ಇದ್ನು. ನೂಡಲ್ಸ್ ರೆಡಿ ಆಗೋ ತನಕ ಬಿಡಂಗೆ ಕಾಣಲ್ಲ ಅವನು ಇವತ್ತು. ಅದಕ್ಕೆ ಬೇಗ ಬೇಗ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಮನೆಯಲ್ಲೇ ಇರೋ ತರಕಾರಿ ತೊಗೊಂಡಿದ್ದೀನಿ. ಒಂದು ಕ್ಯಾಪ್ಸಿಕಮ್, 2 ಟೊಮೊಟೊ, 1 ಈರುಳ್ಳಿ ತೊಗೊಂಡಿದ್ದೀನಿ. ಕಟ್ ಮಾಡ್ಕೊಳ್ಳೋಣ. ಇವಾಗ ಉದ್ದುದ್ದಾಗಿ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ನಿಮಗೆ ಮತ್ತೆ ಕ್ಯಾರೆಟು ಯಾವುದಾದ್ರೂ ತರಕಾರಿ ಇದ್ದರೆ ತೊಗೊಳ್ಳಿ. ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ನಾನು ಟಮಟೆ ಮತ್ತು ಕ್ಯಾಪ್ಸಿಕಮ್ ಎರಡೇ ತೊಗೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಕಟ್ ಮಾಡ್ಕೋಬೇಕು. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಆದರೆ ಚೆನ್ನಾಗಿ ಬಂದಿತ್ತು ಬಿಡಿ. ನೋಡಿ ಇವಾಗ ಟೊಮೊಟೊ ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ಮನೆಯಲ್ಲೇ ಮಾಡೋದು ಒಂಥರ ಚೆನ್ನಾಗಿರುತ್ತೆ. ಹೊರಗಡೆಯಿಂದ ತಂದು ರೆಡಿ ಮಾಡಿರೋದು ತಂದು ಮಾಡೋಕ್ಕಿಂತ ಈ ಥರ ಮನೆಯಲ್ಲೇ ಟ್ರೈ ಮಾಡಿದ್ರು ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತೆ. ಆದರೂ ಪರವಾಗಿಲ್ಲ, ಮನೆಯಲ್ಲೇ ಒಂದು ಸರಿ ಟ್ರೈ ಮಾಡಿ ನೋಡಿ. ಮಕ್ಕಳಿಗೂ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಮನೆಯಲ್ಲೇ ಕೊಟ್ಟಿರೋದು ಖುಷಿ ನಮಗಿರುತ್ತೆ. ನೋಡಿ ಇವಾಗ ಈರುಳ್ಳಿ ಎಲ್ಲ ಕಟ್ ಮಾಡ್ತಾ ಇದ್ದೀನಿ.
ಕಟ್ ಮಾಡಿಕೊಂಡೆ. ಎಲ್ಲ ತರಕಾರಿ ಕಟ್ ಮಾಡ್ಕೊಂಡ್ಮೇಲೆ ಕುರುಡ್ಗಿ ಎಲ್ಲ ಸೇವ್ ಹಾಕ್ತೀವಲ್ಲ, ಆ ಪಾತ್ರೆ ತೊಗೊಂಡಿದ್ದೀನಿ ನೋಡಿ. ತೊಗೊಂಡಿದ್ದೀನಿ. ತೊಗೊಂಡು ಇವಾಗ ನೂಡಲ್ಸ್ ಮಾಡ್ತೀವಲ್ಲ, ಅದು ಸ್ವಲ್ಪ ದಪ್ಪ ಸೈಜ್ದು ಬಿಲ್ಲಿ ತೊಗೊಂಡು, ನಮ್ಮ ಕಡೆ ಬಿಲ್ಲಿನೇ ಅಂತಾರೆ, ಒಂದೊಂದು ಕಡೆ ಒಂದೊಂದು ಥರ ಅನ್ಬೋದು. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ತಾ ಇದ್ದೀನಿ. ಸ್ವಲ್ಪ ಹಿಟ್ಟು ಮೆತ್ಕೋಬಾರ್ದು ಅಂತ ಎಣ್ಣೆ ಹಚ್ಕೋಬೇಕು ನೋಡಿ. ಎಣ್ಣೆ ಹಚ್ಕೊಂಡಿದ್ದೀನಿ. ಪಾತ್ರೆಗೆಲ್ಲ ಒಳಗಡೆ ಎಲ್ಲ ಎಣ್ಣೆ ಹಚ್ಕೋಬೇಕು ಫ್ರೆಂಡ್ಸ್. ನೋಡಿ, ಎಣ್ಣೆ ಹಚ್ಕೋತಾ ಇದ್ದೀನಿ. ಸ್ವಲ್ಪ ಹಿಟ್ಟೆಲ್ಲ ಒಳಗಡೆ ಎಲ್ಲ ಹತ್ತುತ್ತೆ ಅಂತ ಸ್ವಲ್ಪ ಎಣ್ಣೆ ಹಚ್ತಾ ಇದ್ದೀನಿ. ಎರಡಕ್ಕೂ ಹಚ್ತಾ ಇದ್ದೀನಿ ಸ್ವಲ್ಪ ಎಣ್ಣೆ. ಸ್ವಲ್ಪ ಹಚ್ಚಿ ಎಣ್ಣೆ ಹಚ್ಚಿದ ಮೇಲೆ ಇವಾಗ ಹಿಟ್ಟು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಲ್ಲ, ಚೆನ್ನಾಗಿ ನೆಂದಿದೆ ನೋಡಿ. ಒಂದು 15 ನಿಮಿಷ ಬಿಟ್ಟರೆ ಸಾಕು, ಚೆನ್ನಾಗಿ ನೆನೆಯುತ್ತೆ. ನಾವು ಇದು ಎಲ್ಲ ತರಕಾರಿ ಎಲ್ಲ ಕಟ್ ಮಾಡೋ ತನಕ ನೆನೆಯುತ್ತೆ ನೋಡಿ. ಇವಾಗ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಬನ್ನಿ, ಇವಾಗ ನೂಡಲ್ಸ್ ಮಾಡ್ಕೊಳ್ಳೋಣ. ಈ ಕಡೆ ನಾನು ನೀರು ಗರಂ ಮಾಡಲು ಇಟ್ಟಿದ್ದೆ, ಗರಂ ಆಗಿದೆ ನೋಡಿ. ನೋಡಿ, ಹಾಕೋತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಮಾಡಿದೆ ಅನಿಸುತ್ತೆ ನಾನು ಹಿಟ್ಟು. ಸ್ವಲ್ಪ ಇನ್ನೊಂದು ಸ್ವಲ್ಪ ತಿಳಿ ಆಗಬೇಕು. ಸ್ವಲ್ಪ ಜಾಸ್ತಿ ಕೈಯೆಲ್ಲ ನೋವಾಗುತ್ತೆ ಒತ್ತಿ ಒತ್ತಿ, ಸ್ವಲ್ಪ ಕಷ್ಟ ಇದೆ ಇಲ್ಲಿ, ಸ್ವಲ್ಪ ಕಷ್ಟ ಇದೆ. ಸ್ವಲ್ಪ ಜಾಸ್ತಿ ಜೋರು ಹಾಕಿ ಒತ್ಕೋಬೇಕು ಅನಿಸುತ್ತೆ ನೋಡಿ. ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಕತ್ತರೆ ತೊಗೊಂಡಿದ್ದೀನಿ. ಕತ್ತರೆ ತೊಗೊಂಡು ಒತ್ತಿ ಒತ್ತಿ ಹಾಕ್ತಾಯಿದ್ದೀನಿ ನೋಡಿ ನೂಡಲ್ಸು. ಸ್ವಲ್ಪ ಸ್ವಲ್ಪ ತಿಳಿ ಮಾಡ್ಕೋಬೇಕು. ಸ್ವಲ್ಪ ಹಿಟ್ಟು ನಾವು ಒಬ್ಬಟ್ಟು ಎಲ್ಲ ಮಾಡ್ತೀವಲ್ಲ, ಆ ಥರ ಸ್ವಲ್ಪ ಇದ್ದರೆ ಈಸಿಯಾಗಿ ಬರುತ್ತೆ ನೂಡಲ್ಸು. ನಾನು ಸ್ವಲ್ಪ ಗಟ್ಟಿ ಮಾಡ್ಕೊಂಡಿದ್ದೆ ಹಿಟ್ಟು, ನನಗೆ ಗೊತ್ತಿರಲಿಲ್ಲ, ಮೊದಲನೇ ಸರಿ ಮಾಡ್ತಾಯಿದ್ದೀನಲ್ಲ, ಸ್ವಲ್ಪ ಜಾಸ್ತಿ ಗಟ್ಟಿಯಾಗಿದೆ ಅನಿಸುತ್ತೆ. ಸ್ವಲ್ಪ ಕಷ್ಟ ಆಗ್ತಾಯಿತ್ತು ಹಾಕೋದಕ್ಕೆ. ಆದರೂ ಪರವಾಗಿಲ್ಲ, ಇವಾಗ ಮಗ ಕೇಳ್ತಾ ಇಲ್ಲ, ಇವತ್ತು ಮಾಡಲೇಬೇಕು, ನನಗೆ ನೂಡಲ್ಸ್ ಬೇಕಂತ ಇದ್ದಾನೆ. ನೋಡೋಣ ಬನ್ನಿ ರೆಡಿ ಮಾಡೋಣ ಅಂತ ಮಾಡಿದ್ದೀನಿ. ಇವಾಗ ನೋಡಿ ಎಲ್ಲ ಚೆನ್ನಾಗಿ ಕುದೀತಾ ಇದೆ, ಚೆನ್ನಾಗಿ ಕುದೀತಾ ಇದೆ ನೋಡಿ. ಎಷ್ಟು ಚೆನ್ನಾಗಾಗಿದೆ, ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಬನ್ನಿ ರೆಡಿ ಆದಮೇಲೆ ನನ್ನ ಮಗನ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡೋಣ. ಇವಾಗ ನೋಡಿ ಎಲ್ಲ ಕುದ್ದಿದೆ. ಕುದ್ದ ಮೇಲೆ ಈ ಕಡೆ ತಣ್ಣಗಿರೋ ನೀರು ಹಾಕೋತಾ ಇದ್ದೀನಿ. ಒಂದು ಪಾತ್ರೆ ತೊಗೊಂಡು ತಣ್ಣಗಿರೋ ನೀರು ಹಾಕೋಬೇಕು.
ತಣ್ಣಗಿರೋ ನೀರು ಹಾಕ್ಕೊಂಡು ಅದರಲ್ಲಿ ಸ್ವಲ್ಪ ಐಸ್ ಕ್ಯೂಬ್ ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪ ತಣ್ಣಗಿರಬೇಕು ಜಾಸ್ತಿನೇ. ನೂಡಲ್ಸು ಗರಂ ಇರೋ ನೂಡಲ್ಸು ಇವಾಗ ತಣ್ಣಗಿರೋ ನೀರಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹಾಕೋತಾ ಇದ್ದೀನಿ ನೋಡಿ. ಇವಾಗ ನಾನಂತೂ ನೂಡಲ್ಸ್ ಮಾಡೋದಕ್ಕೆ ಹೋಗಿದ್ದೆ ನೋಡಿ, ನಿಮಗೆ ನೂಡಲ್ಸ್ ಅನ್ನಿಸ್ತಾ ಇದ್ದಾವ, ಮತ್ತು ಏನಾದರೂ ಹೆಸರು ಇಡ್ತೀರಾ ಇದಕ್ಕೆ ಅಂತ. ಈ ಕಡೆ ಮತ್ತೆ ಒಂದು ಪಾತ್ರೆ ತೊಗೊಂಡಿದ್ದೀನಿ, ತೊಗೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ. ಒಗ್ಗರಣೆ ಕೊಡೋಣ ಇವಾಗ. ಎಣ್ಣೆ ಹಾಕಿ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೋಡಿ. ಟೇಸ್ಟ್ ಮಾತ್ರ ಸೂಪರಾಗಿತ್ತು ಫ್ರೆಂಡ್ಸ್. ಮನೆಯಲ್ಲೇ ಮಾಡಿರೋ ಖುಷಿ ಬೇರೆ, ಮತ್ತು ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಮನೆಯಲ್ಲೇ ಮಾಡಿದ್ದೀವಿ, ಹೊರಗಡೆಯಿಂದ ಏನೂ ತರೋ ಹಾಗಿಲ್ಲ. ಮನೆಯಲ್ಲಿರೋ ಸಾಮಾನು ಕ್ಯಾಪ್ಸಿಕಮ್ ಮತ್ತು ಟೊಮೆಟೊ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಬಾಡಿಸ್ಕೋಬೇಕು ನೋಡಿ. ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಇವಾಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಟೊಮೆಟೊ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕಿದ್ರೆ ಟೊಮೆಟೊ ಎಲ್ಲ ಚೆನ್ನಾಗಿ ಬೇಗನೆ ಬೇಯುತ್ತೆ ಅಂತ ಹಾಕ್ತಾಯಿದ್ದೀನಿ. ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು ಮತ್ತು ಖಾರ ಎಲ್ಲ ಮಕ್ಳಿಗೆ ಮಾಡ್ತಾಯಿದ್ದೀವಲ್ಲ, ಜಾಸ್ತಿ ಖಾರ ಉಪ್ಪು ತಿನ್ನಲ್ಲ ಅಲ್ಲ ಮಕ್ಕಳು, ಅದಕ್ಕೆ ಸ್ವಲ್ಪ ಕಮ್ಮಿ ಕಮ್ಮಿ ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ ನೋಡಿ. ಫಸ್ಟ್ ಟೈಮ್ ಮಾಡಿದ್ದು, ಹೇಗಾಗುತ್ತೋ ಗೊತ್ತಿಲ್ಲ ಅಂದ್ಕೊಂಡಿದ್ದೆ, ಆದರೆ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಸ್ವಲ್ಪ ಒಂದು ಸ್ಪೂನ್ ಹಳದಿ ಮತ್ತು ಒಂದು ಸ್ಪೂನ್ ಖಾರ ಹಾಕೋತಾ ಇದ್ದೀನಿ ನೋಡಿ. ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ, ಮಗನಿಗದು ಖಾರ ಸ್ವಲ್ಪ ಜಾಸ್ತಿ ತಿನ್ನಲ್ಲ ಮಕ್ಕಳು. ಇವಾಗ ನೋಡಿ ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೂಡಲ್ಸ್ ಅಂತ ಅಂದ್ಕೊಂಡೇ ಮಾಡ್ತಾಯಿದ್ದೆ, ಆದರೆ ನೂಡಲ್ಸ್ ಥರ ಆಗಿಲ್ಲ, ಅದು ಬೇರೆಯೇ ಚಿಕ್ಕ ಚಿಕ್ಕದಾಗಿ ಇತ್ತು. ನೂಡಲ್ಸ್ ಅಂದರೆ ಉದ್ದ ಜಾಸ್ತಿ ಇರುತ್ತಲ್ಲ ನೋಡಿ. ಹೇಗೋ ಒಂದು ಸರಿ ಟ್ರೈ ಮಾಡಿದ್ದೀನಿ, ಆದರೆ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನಾನು ಎಲ್ರಿಗೂ ಹೇಳೋದು, ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಆವಾಗವಾಗ ಮನೆಯಲ್ಲಿ ನೂಡಲ್ಸ್ ಇಲ್ಲ ಅಂದರೆ ಆದರೂ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಸ್ನ್ಯಾಕ್ಸ್ ಟೈಮಿಗೆ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ನನ್ನ ಮಗನೂ ಇವತ್ತು ತಿಂದನು, ಮತ್ತು ನಾಳೆನೂ ನನಗೆ ಟಿಫನ್ಗೆ ಇದೇ ಕಟ್ಟಮ್ಮ ಅಂತ ಹೇಳ್ತಾ ಇದ್ನು. ತುಂಬ ಚೆನ್ನಾಗಾಗಿತ್ತು. ಟಿಫನ್ ಬಾಕ್ಸ್ಗೆ ಕಟ್ಟೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ಪೂನು ಸೋಯಾ ಸಾಸ್ ಹಾಕ್ಕೊಂಡೆ, ಮತ್ತು ಇವಾಗ ಟೊಮೊಟೊ ಕೆಚಪ್ ಹಾಕೋತಾ ಇದ್ದೀನಿ ನೋಡಿ. ಮೇಲ್ಗಡೆಯಿಂದ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ ಟೊಮೊಟೊ ಕೆಚಪ್, ತುಂಬ ಚೆನ್ನಾಗಿರುತ್ತೆ. ಇವಾಗ ಎಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು ನೋಡಿ. ಇವಾಗ ನೋಡಿ ಫೈನಲ್ ರಿಸಲ್ಟ್ ಹೀಗಿದೆ ನೋಡಿ ಫ್ರೆಂಡ್ಸ್. ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಹೇಳಿ. ನಮಗಂತೂ ತುಂಬ ಚೆನ್ನಾಗಿತ್ತು, ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಹಾಕಿದ್ರೆ ಸಾಕು ನೋಡಿ, ರೆಡಿ ಆಯಿತು. ಇವಾಗ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ಫೈನಲ್ ರಿಸಲ್ಟ್ ಹೀಗಿದೆ ಫ್ರೆಂಡ್ಸ್ ನೋಡಿ, ರೆಡಿ ಆಗಿದೆ.
ಫೈನಲ್ ಆಗಿ ರೆಡಿ ಆಗಿದೆ ನೋಡಿ. ಇವಾಗ ಬನ್ನಿ, ನನ್ನ ಮಗ ಏನಂತಾನೆ ಅಂತ ಕೇಳೋಣ.
ಹೆಂಗದ?
ಅವನಿಗೆ ಸ್ಪೂನಿಂದ ತಿನ್ನು ಅಂದರೆ ಈ ಥರ ಒಂದೊಂದಾಗಿ ಹಿಡ್ಕೊಂಡು ತಿನ್ನೋದಂದರೆ ತುಂಬ ಇಷ್ಟ. ಅದೇ ಥರ ತಿಂತಾನೆ. ಕೈಯಲ್ಲಿ ತಗೊಂಡು ಒಂದೊಂದಾಗಿ ತಿಂತಾ ಇದ್ನು.
ಹೆಂಗದ? ಟೇಸ್ಟ್ ಅದ, ತಿನ್ನು ತಿನ್ನು.
ತುಂಬ ಇಷ್ಟ ಆಯಿತು ಅವನಿಗೆ ನೋಡಿ.
Super super. ಒಂದೊಂದು ತಿನ್ಬಾರ್ದು, ಕೈಲಿ ತಿನ್ನು.
ನಾನು ಸ್ಪೂನಿಂದ ತಿನ್ನು ಅಂದರೆ ಇಲ್ಲ, ನಾನು ಒಂದೊಂದೇ ತಿಂತೀನಿ ಅಂತ ಹೇಳ್ತಾ ಇದ್ನು.
ಹೆಂಗದ?
ತುಂಬ ಎಂಜಾಯ್ ಮಾಡಿದ್ನು. ನನ್ನ ಮಗನಿಗೆ ತುಂಬ ಇಷ್ಟ ಆಯಿತು. ಈ ಥರ ನೀವು ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಮನೆಯಲ್ಲೇ ಮಾಡಿರೋ ಹೆಲ್ದಿ ಅಡುಗೆ ನೋಡಿ. ಫೈನಲ್ ರಿಸಲ್ಟ್ ಹೀಗಿದೆ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you, thank you so much.